ಿವ್ವ ಮಾಡಿದಂಥ ಸಂದರ್ಭದಲ್ಲಿ ಮೂರು ಸ್ಟೇಷನ್ಸು ಲಾಂಡ್ ಆರ್ಡು ಮತ್ತು ಒಂದು ಟ್ರಾಫಿಕ್ ಇರುವಂಥದ್ದು ತಿಳಿದು ಬಂತು ಪರ್ಟಿಕ್ಯುಲರ್ಲಿ ಔಟ್ಸ್ಕರ್ಟ್ಸ್ ಏನಿದೆ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ ಮತ್ತು ಅಲ್ಲಿ ಈ ಕಳ್ಳತನ ಸೇರಿದಂತೆ ಬೇರೆ ಬೇರೆ ಪ್ರಕರಣಗಳು ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ನಡೀತಿದೆ ಅನ್ನುವಂಥದ್ದು ನಮ್ಮ ಅಧಿಕಾರಿಗಳು ಮಾಹಿತಿಯನ್ನು ನೀಡಿದ್ದಾರೆ ಸೊ ಅದರ ಹಿನ್ನೆಲೆಯಲ್ಲಿ ಈಗಾಗಲೇ ಯಾವ ಪ್ರಪೋಸಲ್ಸ್ ಕಳಿಸಿದ್ದಾರೆ ಅನ್ನೋದನ್ನು ವೆರಿಫೈ ಮಾಡಿ ಅಗತ್ಯತೆ ಅನುಸಾರವಾಗಿ ನಮ್ಮ ಏರಿಯಾ ಅಧಿಕಾರಿಗಳ ಜೊತೆ ಈ ವಿಷಯದ ಬಗ್ಗೆ ಚರ್ಚೆ ಮಾಡ್ತೀನಿ ಮತ್ತು ದಾವಣ ಧಾರವಾಡ ಒಂದು ಶಿಕ್ಷಣ ಕಾಶಿ ಮತ್ತು ಸಾಹಿತ್ಯ ಕ್ಷೇತ್ರಕ್ಕೆ ಧಾರವಾಡ ಕೇಂದ್ರಿತವಾಗಿ ಅದು ಕವಿಗಳಿರ್ಬೋದು ಸಾಹಿತಿಗಳಿರ್ಬೋದು ಅಥವಾ ಪ್ರಕಾಶನಗಳು ವಿವಿಧ ಪ್ರಕಾಶನಗಳಿರ್ತವೆ ಅದೆಲ್ಲದರ ಬಗ್ಗೆ ಸಾಕಷ್ಟು ನಾನು ತಿಳಿದುಕೊಂಡಿದ್ದೇನೆ ಅದರ ಜೊತೆಗೆ ಈಗೂ ಕೂಡ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಒಂದು ಯುವ ಸಮುದಾಯವನ್ನು ಹೊಂದಿರುವಂಥ ನಗರ ಈ ಡ್ರಗ್ಸ್ ಅಂತ ಪಿಡುಗುಗಳಿಗೆ ತಾವು ಬಲಿಯಾಗ್ತಿರುವಂಥದ್ದು ಹೇಳ್ಬೋದು ಅದೆಲ್ಲವನ್ನು ಸಮಗ್ರವಾಗಿ ಹತೋಟಿಗೆ ತರಲಿಕ್ಕೆ ಮತ್ತು ವಸ್ತುನಿಷ್ಠವಾಗಿ ಆ ಸಮಸ್ಯೆಗಳಿಗೆ ಕಡಿವಾಣ ಹಾಕಲಿಕ್ಕೆ ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಗೆ ನಾನೀಗಾಗಲೇ ಸೂಚನೆ ನೀಡಿದ್ದೀನಿ ಮತ್ತು ಸಾರ್ವಜನಿಕರ ಸಂಪೂರ್ಣ ಸಹಕಾರ ನಮಗೆ ದೊರೆತಿತ್ತೆ ಆದರೆ ಭಾಳ ಒಳ್ಳೆಯ ರೀತಿಯಲ್ಲಿ ಒಂದು ವ್ಯವಸ್ಥಿತ ಪೊಲೀಸಿಂಗ್ ವ್ಯವಸ್ಥೆ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅದರ ಜೊತೆಗೆ ನಮ್ಮ ಅಧಿಕಾರಿಗಳು ಸಿಬ್ಬಂದಿಗಳನ್ನು ಹೆಚ್ಚು ಶ್ರಮಪಟ್ಟು ಅಪರಾಧ ಪ್ರಕರಣಗಳು ಆಗೋದು ಅದೇ ಕಳೆತನ ಇರ್ಬೋದು ಅಥವಾ ಬೇರೆದಿರ್ಬೋದು ಪ್ರಯತ್ನ ಮಾಡಬೇಕಾಗಿದೆ ನೆನ್ನೆ ಕೂಡ ಮಾಧ್ಯಮದ ಜೊತೆ ಇಂಟ್ರ್ಯಾಕ್ಟ್ ಮಾಡೋ ಸಂದರ್ಭದಲ್ಲಿ ಈ ರೌಡಿಗಳಲ್ಲಿ ಚಿಕ್ಕ ರೌಡಿಗಳು ದೊಡ್ಡ ರೌಡಿಗಳು ಚಿಕ್ಕ ವಯಸ್ಸಿನ ರೌಡಿಗಳು ದೊಡ್ಡ ವಯಸ್ಸಿನ ರೌಡಿಗಳು ಅದೆಲ್ಲದಕ್ಕಿಂತ ಹೆಚ್ಚಾಗಿ ರೌಡಿಗಳು ಅಂದರೆ ರೌಡಿಗಳು ಯಾವುದೇ ಒಂದು ಸಮಾಜ ಬಾಹಿರ ಕಾನೂನು ಬಾಹಿರ ಕೃತ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅಂತಂದರೆ ಕಾನೂನಲ್ಲಿ ಅವಕಾಶಗಳಿದ್ದಾವೆ ಆ ಅವಕಾಶಗಳನ್ನ ಸಂಪೂರ್ಣವಾಗಿ ಉಪಯೋಗಿಸ್ಕೊಳ್ಳುವಂಥದ್ದು ನಮ್ಮ ಆದ್ಯತೆ ಇಲ್ಲ ಅಂತಂದರೆ ಒಂದು ಅಫೆನ್ಸ್ ಆಗುತ್ತೆ ಅರೆಸ್ಟ್ ಮಾಡ್ತಾರೆ ಮುಗಿಯುತ್ತೆ ಅಫೆನ್ಸ್ ಆಗುತ್ತೆ ಅರೆಸ್ಟ್ ಆಗುತ್ತೆ ಅಲ್ಲಿ ಮುಗಿಯುತ್ತೆ ಆ ಥರ ಆಗಮ್ ಅವ್ರದ್ದು ಕಂಪ್ಲೀಟ್ ಡಾಕ್ಯುಮೆಂಟೇಶನ್ನು ಇರಬೇಕು ಅವರು ಯಾರವರ ಸಹಚರರು ಯಾರ್ಯಾರು ಅವ್ರ ಯಾರು ಯಾರಿದ್ದಾರೆ ಅವ್ರಿಗೆ ಹಣದ ಮೂಲ ಇಲ್ಲಿಂದ ಬರುತ್ತೆ ಅವ್ರಿಗೆ ವಾಹನಗಳು ಯಾರು ಕೊಡ್ತಾರೆ ಅವ್ರಿಗೇನಾದರೂ ನಾಳೆ ಅರೆಸ್ಟ್ ಆದಂಥ ಸಂದರ್ಭದಲ್ಲಿ ಅವ್ರಿಗೆ ಬೇಲ್ ಮಾಡಿಸೋ ಪ್ರಕ್ರಿಯೆಯಲ್ಲಿ ಯಾರು ಹಣ ಸಹಾಯ ಮಾಡ್ತಾರೆ ಆಮೇಲೆ ಅವ್ರಗಳ್ನ ಉಪಯೋಗಿಸ್ಕೊಂಡು ಯಾರು ಲಾಭ ಪಡ್ಕೊತಾರೆ ಇದೆಲ್ಲ ಒಂದು ಸಂಪೂರ್ಣ ನೆಟ್ವರ್ಕ್ ಇರುತ್ತೆ ಇದನ್ನು ಆರೋಪಿ ಅಥವಾ ರೌಡಿ ಒಬ್ಬನ್ನೇ ನಾವು ಐಸೊಲೇಟೆಡಾಗಿ ನೋಡೋಕ್ಕಾಗಲ್ಲ ಸೊ ಆ ರೀತಿ ಸಮಗ್ರವಾದಂಥ ತನಿಖೆ ಆದಂಥ ಸಂದರ್ಭದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಕಾರಣೀಕರ್ತರಾಗಿರ್ತಾರೆ ಆ ಥರ ಕೃತ್ಯಗಳಲ್ಲಿ ಭಾಗಿಯಾಗಿರೋರ ಜೊತೆಗೆ ಅವರ ಹಿನ್ನೆಲೆಯಲ್ಲಿರುವಂಥವ್ರು ಅವರೆಲ್ಲರನ್ನೂ ಕಾನೂನು ಪ್ರಕ್ರಿಯೆಗೆ ಒಳಗೊಳಿಸುವಂಥದ್ದು ಅವಶ್ಯಕತೆ ಇದೆ